ರೂತ್ ಎಂಬ ಬಡವಾದ ಯುವತಿಯೊಬ್ಬಳು ತನ್ನ ತಾಯಿಯ ಕೆಟ್ಟ ವರ್ತನೆಯನ್ನು ಸಹಿಸಲಾರದೆ ಒಂದು ದಿನ ಮನೆಯಿಂದ ಹೊರಟು ಹೋದಳು. ಅವಳ ಬಳಿ ಒಂದು ಸಣ್ಣ ಚೀಲ ಮತ್ತು ಸ್ವಲ್ಪ ಹಣ ಮಾತ್ರ ಇತ್ತು. ಬೀದಿಗಳಲ್ಲಿ ಅಲೆದಾಡುತ್ತಿರುವಾಗ ಅವಳಿಗೆ ಒಂದು ಹಳೆಯ ಮನೆ ಕಾಣಿಸಿತು. ಆ ಮನೆಯ ಕಿಟಕಿಯಲ್ಲಿ ಕೊಠಡಿ ಬಾಡಿಗೆಗೆ ಎಂದು ಬರೆದಿರುವ ಹಳೆಯ ಪೋಸ್ಟರ್ ಇತ್ತು. ಮನೆಯು ಹಳೆಯದಾಗಿ ಮತ್ತು ಕೊಳಕಾಗಿತ್ತು, ಆದರೆ ರೂತ್ಗೆ ಬೇರೆ ದಾರಿಯಿರಲಿಲ್ಲ. ಧೈರ್ಯವನ್ನು ಮೂಡಿಸಿಕೊಂಡು ಅವಳು ಬಾಗಿಲನ್ನು ಬಡಿದಳು. ಮೊದಲಿಗೆ ಯಾರೂ ಬಾಗಿಲನ್ನು ತೆರೆಯಲಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ಡಾನ್ ಫ್ರಾನ್ಸಿಸ್ಕೋ ಎಂಬ ವೃದ್ಧನೊಬ್ಬ ಬಾಗಿಲನ್ನು ತೆರೆದನು. ಅವನ ಬಟ್ಟೆಗಳು ಕೊಳಕಾಗಿದ್ದವು, ಕೂದಲು ಕಲಸಿಕೊಂಡಿತ್ತು. ರೂತ್ಗೆ ಮೊದಲಿಗೆ ಭಯವಾಯಿತು. ಆದರೆ ಬೇರೆ ಆಯ್ಕೆ ಇಲ್ಲದ ಕಾರಣ ಅವಳು ಅಲ್ಲಿ ಉಳಿಯಲು ನಿರ್ಧರಿಸಿದಳು. ಡಾನ್ ಫ್ರಾನ್ಸಿಸ್ಕೋ ಅವಳನ್ನು ಸೌಜನ್ಯದಿಂದ ಸ್ವಾಗತಿಸಿದನು. ನನ್ನ ಹೆಸರು ಫ್ರಾನ್ಸಿಸ್ಕೋ. ಈ ಮನೆ ನನ್ನ ಕುಟುಂಬದ ಆಸ್ತಿ. ಕೊಠಡಿಗಳನ್ನು ಬಾಡಿಗೆಗೆ ಕೊಟ್ಟು ಜೀವನ ನಡೆಸುತ್ತೇನೆ ಎಂದು ಅವನು ಹೇಳಿದನು. ಅವರು ಒಂದು ಧೂಳಿನಿಂದ ಕೂಡಿದ ಕೊಠಡಿಗೆ ಹೋದರು. ಇದು ನನ್ನ ಹಿರಿಯ ಮಗನ ಕೊಠಡಿ. ಧೂಳು ತೆಗೆಯಲು ನನ್ನ ವಯಸ್ಸು ಅಡ್ಡಿಯಾಗುತ್ತದೆ ಎಂದು ಅವನು ಹೇಳಿದನು. ರೂತ್ಗೆ ಬೇರೆ ದಾರಿಯಿರಲಿಲ್ಲ, ಆದ್ದರಿಂದ ಆ ಕೊಠಡಿಯಲ್ಲಿ ಉಳಿಯಲು ಒಪ್ಪಿಕೊಂಡಳು. ಬಾಡಿಗೆ ಎಷ್ಟು ಎಂದು ಕೇಳಿದಾಗ, ನಿನ್ನ ಬಳಿ ಇರುವುದನ್ನು ಕೊಡು ಎಂದು ಅವನು ಹೇಳಿದನು. ರೂತ್ ಸ್ವಲ್ಪ ಹಣವನ್ನು ಕೊಟ್ಟು 2 ದಿನಗಳ ಕಾಲ ಅಲ್ಲಿ ಉಳಿಯಲು ನಿರ್ಧರಿಸಿದಳು. ಮರುದಿನ ಡಾನ್ ಫ್ರಾನ್ಸಿಸ್ಕೋ ರೂತ್ಗೆ ಒಂದು ಕೆಲಸದ ಅವಕಾಶದ ಬಗ್ಗೆ ತಿಳಿಸಿದನು. ನಾನು ಒಂಟಿಯಾಗಿದ್ದೇನೆ. ನನ್ನ ಕಣ್ಣುಗಳಿಗೆ ದೃಷ್ಟಿ ಕಡಿಮೆಯಾಗಿದೆ, ಓಡಾಡಲು ಕಷ್ಟವಾಗುತ್ತದೆ. ನನ್ನ ಮಕ್ಕಳು ಸಹಾಯಕನನ್ನು ನೇಮಿಸುವುದಾಗಿ ಹೇಳಿ ಏನೂ ಮಾಡಿಲ್ಲ. ನೀನು ಈ ಮನೆಯನ್ನು ಸ್ವಚ್ಛಗೊಳಿಸಿ ಅಡುಗೆ ಮಾಡಬಲ್ಲೆಯಾ? ನಾನು ನಿನಗೆ ಸ್ವಲ್ಪ ಹಣ ಕೊಡುತ್ತೇನೆ ಎಂದು ಅವನು ಹೇಳಿದನು. ರೂತ್ಗೆ ಇದು ದೊಡ್ಡ ಅವಕಾಶವೆಂದು ತೋರಿತು. ಅವಳು ತಕ್ಷಣ ಒಪ್ಪಿಕೊಂಡಳು. ಮೊದಲಿಗೆ ದೊಡ್ಡ ಮನೆಯನ್ನು ಸ್ವಚ್ಛಗೊಳಿಸುವುದು ರೂತ್ಗೆ ಕಷ್ಟವಾಯಿತು. ಅವಳು ಕೊಠಡಿಗಳನ್ನು ಮತ್ತು ಅಡಿಗೆಮನೆಯನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಅಡಿಗೆಮನೆಯಲ್ಲಿ ಹಳೆಯ ಪಾತ್ರೆಗಳು ಮತ್ತು ಹಾಳಾದ ಆಹಾರವಿತ್ತು. ಅವಳು ಹಾಳಾದ ವಸ್ತುಗಳನ್ನು ಕಸದಲ್ಲಿ ಎಸೆಯಲು ಪ್ರಾರಂಭಿಸಿದಾಗ ಡಾನ್ ಫ್ರಾನ್ಸಿಸ್ಕೋ ವಿರೋಧಿಸಿದನು. ಎಲ್ಲವೂ ಉಪಯೋಗಕ್ಕೆ ಬರುತ್ತದೆ ಎಂದು ಅವನು ಹೇಳಿದನು. ಈ ರೀತಿಯ ಸಣ್ಣ ವಾಗ್ವಾದಗಳು ಅವರ ನಡುವೆ ನಡೆದರೂ ಅವನು ಎಂದಿಗೂ ರೂತ್ನನ್ನು ಅವಮಾನಿಸಲಿಲ್ಲ ಅಥವಾ ಕಿರುಕುಳ ನೀಡಲಿಲ್ಲ. ಇದು ರೂತ್ಗೆ ಹೊಸ ಅನುಭವವಾಗಿತ್ತು, ಏಕೆಂದರೆ ಅವಳ ಮನೆಯಲ್ಲಿ ಅವಮಾನ ಮತ್ತು ಹೊಡೆತಗಳನ್ನು ಅನುಭವಿಸಿದ್ದಳು. ರೂತ್ ಗಮನಿಸಿದಳು, ಡ್ಯಾನ್ ಫ್ರಾನ್ಸಿಸ್ಕೋ ಅವರ ಮಕ್ಕಳು ಎಂದಿಗೂ ಅವರನ್ನು ಕರೆಯುತ್ತಿರಲಿಲ್ಲ. ಅವರ ಮಕ್ಕಳ ಹಳೆಯ ವಸ್ತುಗಳನ್ನು ಕಸದಲ್ಲಿ ಎಸೆಯಲು ಪ್ರಯತ್ನಿಸಿದಾಗ, ಇದನ್ನು ನನ್ನ ಮಗ ಬಂದು ತೆಗೆದುಕೊಳ್ಳುತ್ತಾನೆ ಎಂದು ಅವನು ಹೇಳುತ್ತಿದ್ದನು. ರೂತ್ಗೆ ಇದು ವಿಷಾದಕರವೆಂದು ತೋರಿತು. ನಿಮ್ಮ ಮಕ್ಕಳನ್ನು ಕರೆಯುವುದಿಲ್ಲವೇ ಎಂದು ಒಮ್ಮೆ ಅವಳು ಕೇಳಿದಳು. ಅವರು ಬಿಡುವಿಲ್ಲದವರಾಗಿದ್ದಾರೆ, ನಾನು ಕರೆದರೆ ತೊಂದರೆಯಾಗುತ್ತದೆ ಎಂದು ಅವನು ವಿಷಾದದಿಂದ ಹೇಳಿದನು. ಅವನಿಗೆ ಮೊಮ್ಮಕ್ಕಳಿದ್ದರೂ ಅವರನ್ನು ಹಲವು ವರ್ಷಗಳಿಂದ ಭೇಟಿಯಾಗಿರಲಿಲ್ಲ ಎಂದು ಹೇಳಿದನು.
ಒಂದು ತಿಂಗಳ ನಂತರ ಡಾನ್ ಫ್ರಾನ್ಸಿಸ್ಕೋ ರೂತ್ಗೆ ಮೊದಲ ಸಂಬಳವನ್ನು ಕೊಟ್ಟನು. ಅದು ದೊಡ್ಡ ಮೊತ್ತವಾಗಿರಲಿಲ್ಲ, ಆದರೆ ರೂತ್ಗೆ ಖುಷಿಯಾಯಿತು. ಅವಳು ಆ ಮನೆಯಲ್ಲಿ ಮುಂದುವರಿಯಲು ನಿರ್ಧರಿಸಿದಳು. ಮಧ್ಯಾಹ್ನ ಅವಳು ಡಾನ್ ಫ್ರಾನ್ಸಿಸ್ಕೋನನ್ನು ವೃದ್ಧರ ಕೇಂದ್ರಕ್ಕೆ ಕರೆದೊಯ್ಯುತ್ತಿದ್ದಳು. ಅಲ್ಲಿ ಇತರ ವೃದ್ಧರು ಟಿವಿ ನೋಡುವುದು, ಆಟವಾಡುವುದು ಮುಂತಾದವುಗಳಲ್ಲಿ ತೊಡಗುತ್ತಿದ್ದರು. ಆದರೆ ಅವನ ಕೊಳಕಾದ ನೋಟದಿಂದಾಗಿ ಇತರರು ಅವನೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ ಎಂದು ರೂತ್ ಗಮನಿಸಿದಳು. ಒಂದು ದಿನ ರೂತ್ ಡಾನ್ ಫ್ರಾನ್ಸಿಸ್ಕೋನ ಕೂದಲನ್ನು ಮತ್ತು ಗಡ್ಡವನ್ನು ಕತ್ತರಿಸಿ ಅವನ ಬಟ್ಟೆಗಳನ್ನು ಸ್ವಚ್ಛಗೊಳಿಸಿದಳು. ಅವನು ಹೊಸ ಹೊಳಪಿನೊಂದಿಗೆ ಕಾಣಿಸಿದನು. ಆ ದಿನ ವೃದ್ಧರ ಕೇಂದ್ರದಲ್ಲಿ ಎಲ್ಲರೂ ಅವನನ್ನು ಆಶ್ಚರ್ಯದಿಂದ ನೋಡಿದರು. ನಿನ್ನ ಸಹಾಯಕಳೇ ಈ ಬದಲಾವಣೆಗೆ ಕಾರಣವೇ ಎಂದು ಕೇಳಿದರು. ಡ್ಯಾನ್ ಫ್ರಾನ್ಸಿಸ್ಕೋ ರೂತ್ನನ್ನು ನನ್ನ ಸ್ನೇಹಿತನ ಮಗಳು ಎಂದು ಪರಿಚಯಿಸಿದನು. ಆ ದಿನ ಇತರ ವೃದ್ಧರು ರೂತ್ನ ಬಳಿ ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಬಹುದೇ ಎಂದು ಕೇಳಿದರು. ಈ ರೀತಿಯಾಗಿ ರೂತ್ ಮೂರು ಮನೆಗಳಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದಳು ಮತ್ತು ಅವಳ ಆದಾಯವು ಹೆಚ್ಚಾಯಿತು. ಒಂದು ದಿನ ಡಾನ್ ಫ್ರಾನ್ಸಿಸ್ಕೋ ರೂತ್ಗೆ ಒಂದು ಸ್ಥಳಕ್ಕೆ ಹೋಗಬೇಕೆಂದು ಹೇಳಿದನು. ಅವರು ಸರ್ಕಾರಿ ಕಚೇರಿಗೆ ಹೋದರು. ಅಲ್ಲಿ ಅವನಿಗೆ ಪ್ರತಿ 2 ತಿಂಗಳಿಗೊಮ್ಮೆ ಉಚಿತ ಆಹಾರ ಪದಾರ್ಥಗಳು ಸಿಗುತ್ತಿದ್ದವು. ನಾನು ನಿವೃತ್ತ ಶಿಕ್ಷಕ. ಈ ಸಹಾಯವು ನನ್ನ ಜೀವನವನ್ನು ಸುಲಭಗೊಳಿಸುತ್ತದೆ ಎಂದು ಅವನು ಹೇಳಿದನು. ಅವನು ಕಲಾವಿದನಾಗಿದ್ದು ಚಿತ್ರಗಳನ್ನು ಬಿಡಿಸಿದವನೆಂದು ರೂತ್ಗೆ ತಿಳಿಸಿದನು. ಈ ಸಂಭಾಷಣೆಗಳು ರೂತ್ನಲ್ಲಿ ಅವನ ಬಗ್ಗೆ ಗೌರವವನ್ನು ಹೆಚ್ಚಿಸಿದವು. ಹಲವು ತಿಂಗಳುಗಳ ನಂತರ ಡಾನ್ ಫ್ರಾನ್ಸಿಸ್ಕೋಗೆ ರೂತ್ಗೆ ಸಂಬಳವನ್ನು ಕೊಡಲು ಸಾಧ್ಯವಾಗಲಿಲ್ಲ. ನನ್ನ ಮಕ್ಕಳು ಹಣ ಕಳುಹಿಸುವುದನ್ನು ನಿಲ್ಲಿಸಿದ್ದಾರೆ. ನಿನ್ನನ್ನು ಕೆಲಸದಲ್ಲಿ ಇಟ್ಟುಕೊಳ್ಳಲು ಆಗುವುದಿಲ್ಲ ಎಂದು ವಿಷಾದದಿಂದ ಹೇಳಿದನು. ರೂತ್ ಅವನನ್ನು ಸಮಾಧಾನಪಡಿಸಿದಳು. ನಿಮಗಾಗಿ ಉಚಿತವಾಗಿ ಕೆಲಸ ಮಾಡುತ್ತೇನೆ ಎಂದು ಹೇಳಿದಳು. ಆದರೆ ಇತರ ಮನೆಗಳಿಂದ ಬರುವ ಆದಾಯವು ಕಡಿಮೆಯಾಗಿತ್ತು. ಅವಳು ವಿಷಾದದಿಂದ ಅಡುಗೆ ಮಾಡುವಾಗ ಸರ್ಕಾರದ ಆಹಾರವನ್ನು ಹೇಗೆ ದೀರ್ಘಕಾಲ ಬಳಸಬಹುದೆಂದು ಯೋಚಿಸಿದಳು. ಒಂದು ಶನಿವಾರ ರೂತ್ ಆಹಾರವನ್ನು ತೆಗೆದುಕೊಂಡು ಹೊರಗೆ ಬಂದಾಗ ಡಾನ್ ಫ್ರಾನ್ಸಿಸ್ಕೋ ತೋಟದಲ್ಲಿ ಕುರ್ಚಿಯಲ್ಲಿ ಮಲಗಿರುವುದನ್ನು ಕಂಡಳು. ಅವನನ್ನು ಕರೆದಾಗ ಉತ್ತರವಿರಲಿಲ್ಲ. ಭಯದಿಂದ ಪರಿಶೀಲಿಸಿದಾಗ ಅವನು ಸತ್ತಿರುವುದು ತಿಳಿಯಿತು. ರೂತ್ಗೆ ದೊಡ್ಡ ದುಃಖವಾಯಿತು. ಪೊಲೀಸರು ಅವಳನ್ನು ಕೆಲವು ದಿನಗಳ ಕಾಲ ಕಸ್ಟಡಿಯಲ್ಲಿ ಇರಿಸಿದರು. ಆದರೆ ಅವಳಿಗೆ ಸಾವಿನೊಂದಿಗೆ ಸಂಬಂಧವಿಲ್ಲ ಎಂದು ತಿಳಿಯಿತು. ಡಾನ್ ಫ್ರಾನ್ಸಿಸ್ಕೋನ ಮಕ್ಕಳನ್ನು ಕರೆದಾಗ ಅವರು ಆಸ್ತಿಯ ಬಗ್ಗೆ ಮಾತ್ರ ಕೇಳಿದರು. ಪೊಲೀಸರು ರೂತ್ಗೆ ಒಂದು ಧ್ವನಿಮುದ್ರಣವನ್ನು ಕೇಳಿಸಿದರು. ಅದರಲ್ಲಿ ಡಾನ್ ಫ್ರಾನ್ಸಿಸ್ಕೋ, ರೂತ್, ನಿನ್ನ ಸಂಬಳವನ್ನು ಕೊಡಲಾಗದೇ ಇದ್ದಕ್ಕೆ ಕ್ಷಮೆ ಕೇಳುತ್ತೇನೆ. ನಾನು ಸಾಯುವಾಗ ನಿನಗೆ ಯೋಗ್ಯವಾದುದು ಸಿಗುತ್ತದೆ. ಎಲ್ಲವನ್ನೂ ಮೊದಲೇ ಏರ್ಪಾಡು ಮಾಡಿದ್ದೇನೆ ಎಂದು ಹೇಳಿದ್ದನು. ರೂತ್ ಕಣ್ಣೀರು ಸುರಿಸಿದಳು. ಪೊಲೀಸರು ಅವಳನ್ನು ಬಿಡುಗಡೆ ಮಾಡಿದಾಗ ಅವಳು ಬ್ಯಾಂಕ್ಗೆ ಓಡಿದಳು. ಅಲ್ಲಿ ಅವಳ ಖಾತೆಯಲ್ಲಿ ದೊಡ್ಡ ಮೊತ್ತವಿತ್ತು.
ಬ್ಯಾಂಕ್ ವ್ಯವಸ್ಥಾಪಕ, "ಇದು ವಿಮಾ ಕಂಪನಿಯಿಂದ ಬಂದಿದೆ. ನೀನು ಫ್ರಾನ್ಸಿಸ್ಕೋನ ಏಕೈಕ ಉತ್ತರಾಧಿಕಾರಿ" ಎಂದು ಹೇಳಿದನು. ರೂತ್ ಆಶ್ಚರ್ಯಚಕಿತಳಾದಳು. ಅದು ಅವಳು ನಿರೀಕ್ಷಿಸಿದ್ದಕ್ಕಿಂತ ದೊಡ್ಡ ಮೊತ್ತವಾಗಿತ್ತು. ಆ ಧ್ವನಿಮುದ್ರಣದ ಇನ್ನೊಂದು ಭಾಗದಲ್ಲಿ ಮತ್ತೊಂದು ಸಂದೇಶವಿತ್ತು. ಹಳೆಯ ರೇಡಿಯೋವನ್ನು ಖರೀದಿಸಿ ಅವಳು ಅದನ್ನು ಕೇಳಿದಳು. "ರೂತ್, ಈ ಹಣವನ್ನು ನನ್ನ ಮಕ್ಕಳಿಗಾಗಿ ಉಳಿಸಿದ್ದೆ. ಆದರೆ ನಿನ್ನ ಪ್ರೀತಿಯನ್ನು ಮತ್ತು ಕಾಳಜಿಯನ್ನು ಕಂಡಾಗ ಇದನ್ನು ನಿನಗೆ ಕೊಡಲು ನಿರ್ಧರಿಸಿದೆ. ನೀನು ನನ್ನ ಮಗಳಂತೆ. ನಿನ್ನ ಇರವು ನನ್ನ ಜೀವನಕ್ಕೆ ಸಂತೋಷವನ್ನು ತಂದಿತು" ಎಂದು ಅವನು ಹೇಳಿದ್ದನು. ರೂತ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಆ ಹಣದಿಂದ ರೂತ್ ಡಾನ್ ಫ್ರಾನ್ಸಿಸ್ಕೋನ ಮನೆಯನ್ನು ಖರೀದಿಸಿದಳು. ಅವನ ಮಕ್ಕಳು ಆಸ್ತಿಗಾಗಿ ಹೋರಾಡಿದರೂ ಅವಳು ಗೆದ್ದಳು. ಆ ಮನೆಯನ್ನು ನವೀಕರಿಸಿ ಕಡೆಗಣಿಸಲ್ಪಟ್ಟ ವೃದ್ಧರಿಗಾಗಿ ಒಂದು ಆರೈಕೆ ಕೇಂದ್ರವನ್ನಾಗಿ ಮಾಡಿದಳು. ಅದಕ್ಕೆ ಡಾನ್ ಫ್ರಾನ್ಸಿಸ್ಕೋನ ಹೆಸರನ್ನು ಇಟ್ಟಳು. ರೂತ್ನ ಜೀವನವು ಬದಲಾಯಿತು ಮತ್ತು ಅವಳ ಪ್ರೀತಿಯ ಫಲವನ್ನು ಅವಳು ಅನುಭವಿಸಿದಳು.